ಒಂದು ವರ್ಷ ಆಯ್ತು ಗ್ಯಾರಂಟಿ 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 ಅಂತ ಹೇಳಿ. ಗ್ಯಾರಂಟಿ ಮೇಲೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದು ಜನರನ್ನ ಮೋಸ ಮಾಡಿ ಸುಮಾರು ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆದ್ದ ಮೇಲೆ ಲೋಕಸಭೆ ಚುನಾವಣೆವರೆಗೆ ಯಾವುದೇ ರೀತಿಯ ಬೆಲೆಗಳನ್ನ ಆವಾಗನೂ ಏರ್ಸಿದ್ರು. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳದಂದ್ರೆ ಖಾಲಿ ಇದು ಸಾರಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳ್ದಂಗೆ ಇವತ್ತು ಮರಣ ಉತ್ತಾರೆ ಮ್ಯಾಗನೂ ಸಹ ಅದನ್ನ ಪ ಇದನ್ನ ತಗೋಬೇಕಾದ್ರೆ ಒಂದು ಕಾಪಿ ತಗೋಬೇಕಾದ್ರೆ ಬೆಲೆ ಏರ್ಸಿದೆ. ಎಷ್ಟು ನಾಚಿಕೆ ಇಟ್ಟವ್ರು ಇರ್ಬೋದು. ಮರಣ ಉತ್ತಾರೆ ಪುಕ್ಕಟ್ ಕೊಡ್ಬೇಕು, ಹುಟ್ಟಿದ ಉತ್ತಾರೆ ಪುಕ್ಕಟ್ ಕೊಡ್ಬೇಕು, ಆದ್ರೂ ಸಹ ಟ್ಯಾಕ್ಸ್ ಹಾಕ್ತಾರಂದ್ರೆ ಹಿಂದೆ ಹಂಗ ಬ್ರಿಟಿಷರಿದ್ದಾಗ ಉಪ್ಪಿನ ಮ್ಯಾಗ ಟ್ಯಾಕ್ಸ್ ಹಾಕಿದ್ರಲ್ಲ, ಅದೇ ಮಾದರಿಯಲ್ಲಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಅವ್ರು ಹೇಳ್ತಾ ಇದ್ರು, ನಾವು ಐದು ಕಿಲೋ ಹತ್ತು ಕಿಲೋ ಅಕ್ಕಿ ಕೊಡ್ತೀನಂದ್ರು ಕೊಡ್ಲಿಲ್ಲ, ಐದು ಕಿಲೋದಟ್ಟೆ ರೊಕ್ಕ ಕೊಟ್ರು. ಈಗ ಇನ್ನೂ ಇನ್ನೂ ರೊಕ್ಕನೇ ಬರ್ತಾ ಇಲ್ಲ. ಇವತ್ತು ಮಹಿಳೆಯರಿಗೆ ನಾವು ಉಚಿತ ಬಸ್ ಅಂದ್ರು, ಅಲ್ಲಿ ಜಗಳಾಡುವುದು ನೋಡಿಬಿಟ್ರೆ ಇವತ್ತು ಹೇಳಕತ್ತಾರ. ನಾವು ನಿನ್ನೆ ಒಂದು ಕಮಿಟಿ ಮೀಟಿಂಗ್ನಾಗ ಹೋಗಿದ್ದೆ. ಇವತ್ತ ಬಹಳ ಮಹಿಳೆಯರಿಗೆ ಫ್ರೀ ಕೊಟ್ಟ ಮ್ಯಾಗ ಬಹಳ ಫಾಯ್ದೆ ಆಗೈತಿ ಕೆ ಎಸ್ ಆರ್ ಟಿ ಸಿಗೆ ಅಂತ ಅಧಿಕಾರಿಗಳು ಹೇಳಿದ್ರು. ನಾ ಹಂಗಾದ್ರೆ ಅಧಿಕಾರಿಗಳು ಹೇಳಿದೆ, ಮತ್ತೆ ಗಂಡಸರಿಗೆ ಇಟ್ಟು ಫ್ರೀ ಕೊಟ್ರೆ ಇನ್ನೂ ಡಬಲ್ ಫಾಯ್ದೆ ಆಗ್ತದಲ್ಲ. ಗಂಡಸರು ಏನ್ ಪಾಪ ಮಾಡ್ಯಾರ, ಕೊಡ್ರಿ, ನಮಗೂ ಕೊಟ್ರೆ ಲಾಭ ಆಗ್ತದೆ. ನಮಗ ಬೇಡ, ಬಡವರಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಅದಾರ ಅವ್ರಿಗೆ ಕೊಡ್ಬೇಕಾಗಿತ್ತು. ಅಂದ್ರೆ ಕೇವಲ ಹೆಣ್ಮಕ್ಳಿಗೆ ಕೊಟ್ಟು ಬಿಟ್ರಾಯ್ತು, ಮನ್ಯಾನ ಎಲ್ಲ ಊಟ ಹಾಕ್ಸ್ತಾರ ಅಂತ ಹೇಳಿ ಇವತ್ತೇನು ಸಂಚು ಮಾಡಿ ಗ್ಯಾರಂಟಿ ಆದ್ಮೇಲೆ ಬಂಧುಗಳೇ, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳದಂತೆ ಖಜಾನೆ ಖಾಲಿಯಾಗಿದೆ. ಸಿದ್ದರಾಮಯ್ಯನವರ ಅರ್ಥಶಾಸ್ತ್ರ ಸಂಪೂರ್ಣ ವಿಫಲ ಆಗಿದೆ. ಅವರಿಗೆ ಮತ್ತೊಂದು ಪರ್ಯಾಯ ಇಲ್ಲ. ಈಗಿನ ಒಮ್ಮಿಂದೊಮ್ಮೆ ಇದನ್ನ ತೆಗೆದು ಬಿಟ್ರ, ಗ್ಯಾರಂಟಿಯಿಂದ ಹಿಂದೆ ಬಂದ್ರ ಎಲ್ಲಾ ಜನ ಛೀ ಮಾರಿ ಹಾಕ್ತಾರದ್ ಗುರ್ತಾಗೈತಿ. ನಮ್ಮ ರಾಹುಲ್ ಗಾಂಧಿ ಹೇಳಿದಾರಲ್ಲ, ಟಕಾ ಟಕ್ ಕಟಾ ಕಟ್ ಕಟಾ ಕಟ್ ಕಟಾ ಕಟ್. ಈಗೆಲ್ಲ ಕಾಂಗ್ರೆಸ್ ಆಫೀಸ್ ಮುಂದೆ ಹೋಗಿ ನಮ್ಮ ಹೆಣ್ಮಕ್ಳು ನಿಂದಿರ್ಬೇಕು. ಏ ಕಟಾ ಕಟ್ ಕಟಾ ಕಟ್ ಕೊಡ್ತೀವೋ ಇನ್ನ ಪಟಾ ಪಟ್ ಪಟ್ ಜ ಬಡಿಬೇಕು. ಅದಕ್ಕ ಹಿಂಗ ಇವತ್ತು ದೇಶದಲ್ಲಿ ಅವ್ರು ಮೋಸ ಮಾಡಿದ್ರು, ಇವತ್ತು ರಾಜ್ಯದಲ್ಲಿ ಇವರು ಮೋಸ ಮಾಡಿ ಇವತ್ತು ನೋಡ್ರಿ ಡೀಸೆಲ್ ಪೆಟ್ರೋಲ್ ಅಟ್ಟೆ ಎಲ್ಲ ಎಲ್ಲಾ ದರಗಳು ಏರ್ತಾ ಇವೆ. ಅದನ್ನ ನೋಡ್ಬಿಟ್ರೆ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಕಾಯಿಪಲ್ಯ ಇರ್ತದೆ, ಹಾಲು ಇರ್ತದೆ, ಯಾಕಂದ್ರೆ ಎಲ್ಲದಕ್ಕೂ ಟ್ರಾನ್ಸ್ಪೋರ್ಟೇಷನ್ ಬೇಕು. ಇವತ್ತು ರಾಷ್ಟ್ರೀಯ ಹೆದ್ದಾರಿ ನಾವು ಬಂದ್ ಮಾಡಿದ್ವಿ ಎದಕ್ಕಪ್ಪ ಅಂದ್ರ ಇವೇನು ವಾಹನಗಳದಾವ ಇವಕ್ಕ ಇವತ್ತ ಬೆಲೆ ಏನದಲ್ಲ ಡೀಸೆಲ್ ರೇಟ್ ಏರಿದ್ರಿಂದ ಆ ವಾಹನ ಮಾಲೀಕರಿಗೂ ದೊಡ್ಡ ತೊಂದರೆ, ಪ್ರತಿಯೊಬ್ಬ ಗ್ರಾಹಕರಿಗೂ ತೊಂದರೆ. ಅದಕ್ಕ ಸರ್ಕಾರ ಇವತ್ತೇನ್ ಮಾಡ್ಲಕತ್ತದಪ್ಪ, ಲೂಟಿ ಮಾಡ್ಲಕತ್ತದ, ಹಗಲ ದರೋಡೆ. ನಿನ್ನೆ ನಾ ಹೇಳ್ದಲ್ಲ, ಸುಮಾರು ಹದಿಮೂರು ಎಕರೆ ಸುಮಾರು ಎಂಟತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇಬ್ಬರು ಮಂತ್ರಿಗಳು ಕೂಡಿ, ಅದು ಕಂದಾಯ ಮಂತ್ರಿ ವಿಧಾನಸಭಾ ಕ್ಷೇತ್ರದಾಗ ಡೂಪ್ಲಿಕೇಟ್ ಉತ್ತಾರೆ, ಡೂಪ್ಲಿಕೇಟ್ ಎಲ್ಲ ಮಾಡಿ ಇವತ್ತು ಆ ಭೂಮಿಯನ್ನು ಕಬಳಿಸಿದ್ದಾರೆ. ಅವರೆಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕಂತ ರಿಪೋರ್ಟ್ ಕೊಟ್ಟರು ಸಹಿತ ಸರ್ಕಾರ ಏನು ಕ್ರಮ ತಗೊಳ್ಳ ಅಂದ್ರೆ ಇದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಆಗ್ತಾರೆ. ಮುಖ್ಯಮಂತ್ರಿಗಳು ಅದನ್ನ ತನಿಖೆ ಮಾಡಿಸಬೇಕು, ಸಿ ಬಿ I ಕೊಡಬೇಕು. ಸರ್ಕಾರದ ಹದಿಮೂರು ಎಕರೆ ಅಂದ್ರೆ ಸಾವಿರಾರು ಕೋಟಿ, ಒಂದು ಎಕರೆ ಅಂದ್ರೆ ಆ ಜಾಗ ಇದ್ದಲ್ಲಿ ಸುಮಾರು ಐದು ನೂರು ಕೋಟಿ ರೂಪಾಯಿಗೆ ಒಂದು ಎಕರೆ ಇದೆ. ಅದಕ್ಕೆ ಬಂಧುಗಳೇ, ಎಲ್ಲರೂ ನಮ್ಮ ಸಕ್ಕರೆ ಮಂತ್ರಿ ಬಹಳ ದೊಡ್ಡ ದೊಡ್ಡ ಮಾತು ಹೇಳ್ತಿದ್ದ, ಅವನು ಒಂದ್ ದೊಡ್ಡ ಹಗರಣ ಮಾಡ್ಯಾನ, ಬರ್ತೈತೆ ಅವನು. ಅವನು ಬಾಗಲಕೋಟದಾಗ ಹೋಗಿ ಏನೋ ರಾಜಯೋಗ ಯಾವ್ದೋ ಯೋಗ ಅಂತ ಹೊಡೆದೇ ಹೊಡೆದ ಗಜಕೇಸರಿ, ಅವ್ರಿಗೆ ಗಜಕೇಸರಿ ಆಯ್ತು. ಯಾಕಂದ್ರೆ ಹೆಂಗಂದ್ರ ನೂರ್ ನೂರ ಐವತ್ತು ಕೋಟಿ ರೂಪಾಯಿ ಎಲ್ಲ ಸಕ್ಕರೆ ಕಾರ್ಖಾನೆ ರೊಕ್ಕ ಹೊಡೆದ. ಎ ಪಿ ಎಂ ಸಿ ವ್ಯಾಪಾರಸ್ಥರ ಕಡೆ, ನಮ್ಮ Bijapur A P M C ವ್ಯಾಪಾರಸ್ಥರ ಕಡೆಯಿಂದ ರೊಕ್ಕ ಹೊಡೆದಾನ. ಅದ ಅನ್ಸುತ್ತಾರೋ ವ್ಯಾಪಾರಸ್ಥರು ಹೇಳಕ್ಕ, ಏ ನಾವೇ ಒಯ್ದು ಕೊಟ್ಟು ಬಂದೀವ್ರಿ ಅವನಿಗೆ ಅಂತೇಳಿ. ಎಲ್ಲಾ ಕಡೆ A P M C collection collection master ಹೆಚ್ಚಾಗಿ ಹೆಚ್ಚು ಕಾಂಗ್ರೆಸ್ನ ಮಂತ್ರಿಗಳೇನದಾರಲ್ಲ ಅವರೆಲ್ಲ ಅಕ್ರಮ ವ್ಯವಹಾರನಾಗ ತೊಡ್ಬಿಟ್ಟಾರ ನೋಡ್ರಿ. ಇವತ್ತು ವಾಲ್ಮೀಕಿ ಏನ್ ನಿಗಮದ್ದು ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗಾಗಿ, ಎಸ್ ಸಿ ಜನಾಂಗದ ಅಭಿವೃದ್ಧಿಗಾಗಿರುವಂತ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗೆ ಹಾಕಿದ್ರು. ಇವತ್ತು ದಲಿತರಿಗಾಗಿ ಆರು ಕಾಲನಿಗಳಿಗೆ ಮಾಡೋ ರಸ್ತೆ ಇರ್ಬೋದು, ಅವ್ರಿಗೆ ಉದ್ಯೋಗ ಕೊಡುವಂತದ್ದು, ವಾಹನ ಕೊಡುವಂತದ್ದು, ಎಲ್ಲ ಗಂಗಾ ಕಲ್ಯಾಣ ಎಲ್ಲ ಬಂದಾಗ್ಬಿಟ್ಟವು. ಯಾಕಂದ್ರೆ ಅದನ್ನೆಲ್ಲ ಗ್ಯಾರಂಟಿ ಗ್ಯಾರಂಟಿ ಹಾಕ್ಬಿಟ್ರು. ವಾಲ್ಮೀಕಿ ಇದ್ರಾಗಂತೂ ನೂರ ಎಂಬತ್ತ ನೂರ ಎಂಬತ್ತೇಳು ಕೋಟಿ ಹೈದರಾಬಾದ್ ಆಂಧ್ರದಾಗ ಅಲ್ಲಿ ಎಲ್ಲಿ ಜಮಾ ಆಗ್ಯಾವ ಗುರ್ತೈತ? ನಾ ಪತ್ತಾರ ಅಂಗಡಿಯಾಗ, ಬಾರ್ ದಾರುದ ಅಂಗಡಿಯಾಗ, ಯಾಕ ಪೆಟ್ರೋಲ್ ಪಂಪ್ನಾಗ, ಯಾಕಂದ್ರ ಪತ್ತಾರ ಅಂಗಡಿಯಾಗ ಅಲ್ಲಿ ಅಲ್ಲಿ ಇಲೆಕ್ಷನ್ಕ ಬಂಗಾರ ಕೊಡ್ಲಾಕ, ದಾರು ಅಂಗಡಿಯಾಗ ಗಂಡಸರಿಗೆ ದಾರು ಕುಡಿಲಾಕ, ಹೆಣ್ಮಕ್ಳಿಗೆ ಪತ್ತಾರ ಅಂಗಡಿ, ಗಂಡಸರಿಗೆ ದಾರು ಅಂಗಡಿ. ಇನ್ನೊಂದು ಎಲ್ಲಿ ಜಮಾ ಆಗೈತ್ರಿ? ಪೆಟ್ರೋಲ್ ಪಂಪ್ನ ಪೆಟ್ರೋಲ್ ಬೇಕೇ ಅಲ್ಲ ಮತ್ತ ಪ್ರಚಾರಕ್ಕ. ಒಂಬತ್ತು ಖಾಸಗಿ ಫೇಕ್ ಕಂಪನಿ ನೋಡ್ರಿ. ಎಸ್ ಸಿ ಎಸ್ ಟಿ ಬಗ್ಗೆ ಹೇಳ್ತಾರ, ಬಿಜೆಪಿ ಅಧಿಕಾರಕ್ಕೆ ಬಂದ್ರ ಸಂವಿಧಾನ ಚೇಂಜ್ ಮಾಡ್ತಾರ ಅಂತೇಳಿ. ನಾ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಾರ್ಟಿ ಅವರಿಗೆ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಸೂರ್ಯ ಚಂದ್ರ ಇವರಿಗೆ ಈ ದೇಶದಲ್ಲಿ ಇದ್ದೇ ಇರ್ತದೆ. ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದಿಲ್ಲ.
ನಾವು ದಲಿತರ ಉದ್ಧಾರ ಮಾಡಬೇಕು. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕಣ್ ಕನಸು ಕಂಡಾರಲ್ಲ ಅಂತ ಭಾರತ ನಿರ್ಮಾಣ ಆಗ್ಬೇಕು. ನೆಹರು ಕಂಡಂತ ಭಾರತ ಬ್ಯಾಡ ನಮಗ. ನೆಹರು ಮಾಡಿದಂತ ದೊಡ್ಡ ಮೋಸ ಅಂದ್ರ ಹನ್ನೆರಡು ಲಕ್ಷ ಎಕರೆ ಒಕ್ಕಪ್ಪ ಆಸ್ತಿ ಮಾಡ್ಯಾನ ಈ ದೇಶನಾಗ. ನಮ್ಮ ದೇಶದ ರೈಲ್ವೆದಲ್ಲಿ ಹದಿನೈದು ಲಕ್ಷ ಎಕರೆ ಐತಿ, ಇಂಡಿಯನ್ ಆರ್ಮಿ ಕೈಯಾಗ ಹದಿನೆಂಟು ಲಕ್ಷ ಐತಿ, ಹನ್ನೆರಡು ಲಕ್ಷ ಎಕರೆ ಒಕ್ಕಪ್ಪ ಆಸ್ತಿ ಮಾಡ್ಯಾನ. ನೀವೇನಾರ ಅವ್ರ ಮ್ಯಾಗ ಕೇಸ್ ನಿಮ್ಮ ಮನಿ ನಾಳೆ ಬಂದು ಇದು ನಮ್ದು ಒಕ್ಕಪ್ಪ ಆಸ್ತಿ ಅಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ. ನೀವು ಎಲ್ಲಿ ಹೋಗ್ಬೇಕಂದ್ರ ಟ್ರಿಬ್ಯುನಲ್ ಐತಿ ಬೆಳಗಾವ್ದಾಗ ಒಂದು, ಅಲ್ಲಿ ಅದ್ರದ್ದು ಜಡ್ಜ್ನು ಸಾಬ, ಸೆಕ್ರೆಟರಿನೂ ಸಾಬ. ನಿಮ್ಗೆ ಹೆಂಗ್ ನ್ಯಾಯ ಸಿಗ್ತದ? ಇಲ್ಲಿ ಒಬ್ಬ ದಲಿತರು ವಕೀಲನು ಸಾಬ, ಕಸವನು ಸಾಬ, ಕೊಡವ ಹಿಂದೂ. ಇಲ್ಲೇ ಒಂದು ನಮ್ಮ ದಲಿತರು ಮನಗುಳಿ ಯಕ್ಷನವರು ಒಂದು ಸಮುದಾಯ ಭವನಕ್ಕ ಬರೇ ನೂರು ಬಾಯಿ ನೂರು ಜಾಗ, ಅದು ಸರ್ಕಾರದ ಐತಿ. ಡಿ ಸಿ ಆಫೀಸ್ನಾಗ ಎಲ್ಲೂ ಒಕ್ಕಪತ್ತಿಲ್ಲ. ಅದನ್ನ ನಮ್ಮ ದಲಿತರಿಗೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮುದಾಯ ಭವನ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಮಕ್ಕಳು ವಿರೋಧ ಮಾಡಿದ್ರು, ಡಿ ಸಿ ಅವರ ಮುಂದೆ ಒಪ್ಕೊಂಡು ಹೋದ್ರು. ಹಿಂದ್ರಗಡೆ ಇಲ್ಲ, ಹೋಗಿ ಅಲ್ಲಿ ಹೋಗಿ ಸ್ಟೇ ತಗೊಂಡ್ರು. ನಾನು ಹೇಳಿ ನಾ ದಲಿತ ಸಮಾಜದವ್ರಿಗೆ ಅವ್ರಿಗೆ ಒಳ್ಳೆ ಒಂದು ಜಾಗ ಕೊಟ್ಟು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಕಟ್ಟೇ ತೀರಿಸ್ತೇವನ ಅಂತ ಮಾತನ್ನ ಅವ್ರಿಗೆ ಹೇಳಿದ್ದೇನೆ. ಅದೇ ರೀತಿ ನಾವು ಹೈಕೋರ್ಟಿಗೆ ಹೋಗ್ತೀವಿ, ಚಾಲೆಂಜ್ ಮಾಡ್ತೀವಿ ಅದನ್ನ. ನಾವು ವಿಜಯಪುರದಾಗ ಎಷ್ಟು ವಕ್ಫ್ ಆಸ್ತಿ ಮಾಡ್ಯಾರ ಅದನ್ನ ಎಲ್ಲ ನಾ ಪ್ರಧಾನಮಂತ್ರಿಗಳಿಗೆ ನಾಳೆ ಪತ್ರ ತಯಾರು ಮಾಡಿದ್ದೀನಿ. ನಾಳೆ ಪ್ರಧಾನಮಂತ್ರಿಗೆ ನಾನು ಪತ್ರ ಬರೆಯೋತೀನಿ. ದೇಶದಲ್ಲಿರುವಂತ ಹನ್ನೆರಡು ಲಕ್ಷ ಎಕರೆ ವಾಪಸ್ ತಗೋಬೇಕು. ಅಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಮನೆ ಇಲ್ಲಾರ್ದವ್ರಿಗೆ ಒಳ್ಳೆ ಮನೆ ಕಟ್ಟಿ ಕೊಡುವಂತ ಕಾರ್ಯಕ್ರಮ ಈ ದೇಶದಾಗ ಆಗ್ಬೇಕು ಬಂಧುಗಳೇ. ಅಂದಾಗ ದಲಿತರಿಗೆ ನ್ಯಾಯ ಸಿಕ್ಕಂಗ ಆಗ್ತದೆ. ಅಂಬೇಡ್ಕರ್ ಅವ್ರು ಹೇಳಿದ್ರು ಅವಾಗೆ, ಇಲ್ಲಿರುವವ್ರನ್ನ ಸಾಬ್ರನ್ನೆಲ್ಲ ಪಾಕಿಸ್ತಾನಕ್ಕೆ ಕಳ್ಸ್ರಿ, ಆ ಕಡೆ ಇರುವ ಹಿಂದೂ ದಲಿತರನ್ನ ಭಾರತಕ್ಕೆ ತಗೊಂಡ್ ಬರುತ್ತೆ ಅವಾಗ ಹೇಳ್ಯಾರ. ಅದನ್ನ ಯಾರು ಹೇಳುದಿಲ್ಲ. ಬಿಜೆಪಿ ಬಂದ್ರ ಕಾಶ್ಮೀರ್ ಮುನ್ನೂರ ಎಪ್ಪತ್ತು ತೆಗದೀವಿ. ಯಾಕೆ ತೆಗದೀವಿ? ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿತ್ತು, ಅವರು ವಿರೋಧ ಮಾಡಿದ್ರು ಅದಕ್ಕೆ. ಅದಕ್ಕೆ ಬಂಧುಗಳೇ, ಕರ್ನಾಟಕದಲ್ಲಿ ಈ ಸರ್ಕಾರ ಬರೇ ಭ್ರಷ್ಟಾಚಾರ, ಎಂ ಎಲ್ ಎಗಳು ಯಾರು ಸಮಾಧಾನ ಇಲ್ಲ, ಡೆವಲಪ್ಮೆಂಟ್ ಏನೂ ಇಲ್ಲ. ಏನು ಕೇಳಿದ್ರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ರು ಏನ್ ಹೇಳ್ತಾರೆ, ಎಲ್ಲ ಗ್ಯಾರಂಟಿ ರೊಕ್ಕ ಹಾಕೊಳ್ಳಕತ್ತೀವಿ, ಯಾರು ಕೇಳ್ತಕ್ಕದಲ್ಲ. ಹಂಗಾದ್ರೆ ಕರ್ನಾಟಕದ ನೀರಾವರಿ ಒಂದ್ ರೂಪಾಯಿ ಬಿಡುಗಡೆ ಇಲ್ಲ. ಇವತ್ತು ಆಲ್ಮಟ್ಟಿಯಲ್ಲಿ ಸಹಿತ ಗುತ್ತಿಗೆದಾರರು ಉಪವಾಸ ಕೂತಾರ. ಯಾಕೆ ಕೂತಾರ? ಅವರು ಅವ್ರು ಇಟ್ಟಂತ ಏನ್ ಎಂ ಡಿ ರೊಕ್ಕ ಐತೆ ಅದು ಕೊಡಲಾಗ್ಯಾರ. ಅವ್ರು ಇಟ್ಟಂತದ್ದು ಅಲ್ಲಿಂದ ಅಲ್ಲಿ ಡೆವಲಪ್ಮೆಂಟ್ ಯಾವುದೇ ಟೆಂಡರ್ ಕರಲಾಗ್ಯಾರ. ಈ ರೀತಿ ಕರ್ನಾಟಕ ದಿವಾಳಿ ಆಗಿದೆ. ನಾವ್ ಒಂದೇ ಸಿದ್ದರಾಮಯ್ಯನವ್ರಿಗೆ ಹೇಳ್ತೇನೆ, ನೀವು ಜನರ ಮೇಲೆ ಹೊರೆ ಆಗೋಕ್ಕಿಂತ ನೀವೇ ಜಾಗವನ್ನ ಬಿಟ್ಟು ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೀನಿ. ಅದೇ ರೀತಿ ರಾಜ್ಯಪಾಲರಿಗೂ ಸಹ ನಾವು ವಿನಂತಿ ಮಾಡ್ಕೋತೀವಿ, ಕರ್ನಾಟಕದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ ಇಲ್ಲ. ಹಿಂದೂಗಳ ಮೇಲೆ ಅಲ್ಲಲ್ಲಿ ಬಹಳಷ್ಟು ದಬ್ಬಾಳಿಕೆ, ಗುಂಡಾಗಿರಿ, ಪಾಕಿಸ್ತಾನ ಪರ ಘೋಷಣೆ ಕೊಡೋದು, ಇವೆಲ್ಲ ಹತ್ಯೆ, ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಈ ರೀತಿ ಎಲ್ಲ ನೀವು ನೋಡಿದ್ಮೇಲೆ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು, ಸರ್ಕಾರವನ್ನು ವಜಾ ಮಾಡ್ಬೇಕಂತೇಳಿ ವಿನಂತಿ ಮಾಡಿ ಎಷ್ಟೊತ್ತಿನವರೆಗೆ ಶಾಂತ ರೀತಿಯಿಂದ, ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಲಕ್ಷ ಸಾವಿರ ಸಾವಿರಾರು ವಾಹನಗಳು ನಿಂತಿರ್ತವೆ. ನಾವು ಇಷ್ಟಕ್ಕೆ ಈ ಹೋರಾಟವನ್ನ ಸ್ಥಗಿತಗೊಳಿಸಿ ನಾವು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಕ್ಷಣ ಏನು ಬೆಲೆ ಏರಿಸಿದ್ರೆ ಎಲ್ಲ ವಾಪಸ್ ತಗೋಬೇಕು. ಏನ್ ಸಬ್ ರಿಜಿಸ್ಟರ್ ಮೇಲೆ ಎಲ್ಲ ಏನು ಹೆಚ್ಚಿನ ಇದು ಮಾಡಿ ಎಲ್ಲ ವಾಪಸ್ ತಗೋಬೇಕು. ಗ್ಯಾರಂಟಿ ಈ ಯೋಜನೆಗಳನ್ನ ಸರಿಯಾಗಿ ಮಾಡದೇ ಇದ್ರೆ ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ.